Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಎಲ್ಲರಿಗೂ ಇಷ್ಟವಾಗಿರುವಂತಹ, ಅದರಲ್ಲೂ ಮಕ್ಕಳಿಗೆ ಫೇವ್ರೇಟ್ ಆಗಿರುವಂತಹ ಒಂದು ರೆಸಿಪಿ ಐಸ್ ಕ್ರೀಮ್ recipe ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೇನು ಸಮ್ಮರ್ ಸೀಸನ್ ಬರ್ತಾ ಇದೆ, ಎಲ್ಲರಿಗೂ ಜಾಸ್ತಿಯಾಗಿ ಇಷ್ಟ ಆಗುತ್ತೆ. ಹಾಗೆ ಯಾವಾಗ್ಲೂ ನಾವು ಹೊರಗಡೆಯಿಂದ ತಂದು ತಿನ್ನೋ ಬದಲು ಮನೆಯಲ್ಲೇ ಯಾಕೆ ಟ್ರೈ ಮಾಡಬಾರ್ದು ಅಲ್ವಾ? ಹಾಗಾಗಿ ಇವತ್ತು ನಾನು ಮನೆಯಲ್ಲೇ ಟ್ರೈ ಮಾಡಿ ನೋಡ್ತಾ ಇದ್ದೀನಿ coconut milk ice cream. ಅದನ್ನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ದೊಡ್ಡ ತೆಂಗಿನಕಾಯಿ, ನೀರು ಚೆನ್ನಾಗಿರುವಂತದ್ದು ಹಸಿ ತೆಂಗಿನಕಾಯಿ ತೆಗೆದುಕೊಂಡಿದ್ದೀನಿ. ಅದನ್ನ ಒಡೆದು ಅದರಲ್ಲಿ ಅರ್ಧದಷ್ಟು ತೆಂಗಿನಕಾಯಿ ಮಾತ್ರ ಇವತ್ತು ಯೂಸ್ ಮಾಡ್ಕೊಳ್ತಾ ಇರೋದು. ಅರ್ಧ ತೆಂಗಿನಕಾಯಲ್ಲಿ ಎಷ್ಟಾಗುತ್ತೆ ಅಂತ ನೋಡಿ ಅಷ್ಟು ಮಾಡ್ಕೊಳ್ತಾ ಇದ್ದೀನಿ. ಅದ್ರಲ್ಲಿ ಆ ತೆಂಗಿನಕಾಯಿ ಒಡೆದ್ಮೇಲೆ ಅದ್ರಲ್ಲಿ ಅರ್ಧ ಭಾಗದಲ್ಲಿ ಅದ್ರ ಮೇಲೆ ಇರುವಂತ ಕಪ್ಪು ಭಾಗನ ನಾವು ತೆಗೆದುಕೊಳ್ಬೇಕು. ಅದು ಹಾಕಿದ್ರೆ ಚೆನ್ನಾಗಿರಲ್ಲ, ಹಾಗೆ ಐಸ್ ಕ್ರೀಮ್ ಅಲ್ಲಿ ಕಲರ್ ಕೂಡ ಡಿಫ್ರೆಂಟ್ ಆಗಿ ಬರುತ್ತೆ. ಹಾಗಾಗಿ ಅದನ್ನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಲೆ ಇರೋ ಕಪ್ಪು ಭಾಗನ ತೆಗೆದು ಈ ತರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಕಾಯಿ ತುರಿಯೋದು ಮಣೆ ಇದ್ರೆ ಅದ್ರಲ್ಲಿ ಕೂಡ ಮಾಡ್ಕೊಳ್ಬೋದು. ಅದು ಮಾ ಹಂಗೆ ತುರ್ಕೊಂಡ್ರೆ ಇನ್ನೂ ಈಸಿ ಆಗುತ್ತೆ. ನನ್ನ ಹತ್ರ ಇರ್ಲಿಲ್ಲ, ಹಾಗಾಗಿ ನಾನು ಈ ತರ ಚಿಕ್ಕದಾಗಿ ಕಟ್ ಮಾಡಿ ಸ್ವಲ್ಪ ನೀರಲ್ಲಿ ಒಂದ್ಸಲ ತೊಳೆದ್ಬಿಟ್ಟು, ಮಣ್ಣಿರುತ್ತೆ, ಡಸ್ಟ್ ತರ ಇರುತ್ತಲ್ವಾ, ಹಾಗಾಗಿ ಆ ತೊಳೆದ್ಬಿಟ್ಟು ಅದನ್ನ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಅದು ಗ್ರೈಂಡ್ ಆಗೋದಕ್ಕೆ ಹಾಕಿ ಈ ತರ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡ್ತಾ ಇದೀರಲ್ವಾ, ನಾವು ದೋಸೆ ಹಿಟ್ಟು ಎಲ್ಲ ಯಾವ ತರ ಮಾಡ್ತೀವಿ ಅದೇ ತರದಲ್ಲಿ ನುಣ್ಣಗೆ ಪೇಸ್ಟ್ ಆಗ್ಬೇಕು. ಅವಾಗ್ಲೇ ಅದ್ರ ಕಾಯಲ್ಲಿರೋ ಹಾಲೆಲ್ಲ ಚೆನ್ನಾಗಿ ಸಪರೇಟ್ ಮಾಡ್ಕೊಳ್ಳುವಾಗ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಹಾಲು. ಆ ಅದಕ್ಕೋಸ್ಕರ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಈಗ ಒಂದು ಬಟ್ಟೆಯಲ್ಲಿ ಅಥವಾ ನಿಮ್ಮ ಹತ್ರ ಸೋಸೋದಿದ್ರೆ ಅದ್ರಲ್ಲಿ ಕೂಡ ಈ ತರ ಚೆನ್ನಾಗಿ ಹಿಂಡ್ಕೊಂಡು ಅದ್ರಲ್ಲಿ ಕಾಯಿಯಲ್ಲಿರುವ ಹಾಲನ್ನ ಸಪರೇಟ್ ಮಾಡ್ಕೊಳ್ಬೇಕು. ಜಾಸ್ತಿ ನೀರ್ ಹಾಕೊಳಕ್ ಹೋಗ್ಬೇಡಿ, ತೆಳುವಾಗ್ಬಿಡುತ್ತೆ. ಆ ಹಾಗಾಗಿ ಅದ್ರಲ್ಲಿ ಎಷ್ಟಿದೆಯೋ ಅಷ್ಟ್ರಲ್ಲೇ ಗಟ್ಟಿಯಾಗಿ ಹಾಲು ಸಿಕ್ಕಿದ್ರೆ ನಮ್ಗೆ ಮಾಡ್ಕೊಳ್ಳುವಾಗ ಜಾಸ್ತಿ ಟೈಮ್ ತೆಗೆದುಕೊಳ್ಳಲ್ಲ. ಇಲ್ಲಾಂದ್ರೆ ಗಟ್ಟಿಯಾಗೋ ತನಕ ನಾವು ಒಲೆ ಮೇಲೆ ಇಟ್ಟಾಗ ಗಟ್ಟಿಯಾಗೋ ತನಕ ಕಾಯ್ಬೇಕಾಗುತ್ತೆ. ಆನಂತರ ಉಳು ಅದು ಒಂದ್ಸಲ ಕಾಯಿ ಹಾಲು ತೆಗೆದ್ಮೇಲೆ ಇನ್ನ ಒಂದ್ ಅರ್ಧ ಗ್ಲಾಸ್ ಆಗುವಷ್ಟು ಆ ಹೊಟ್ಟಿಗೆ ಇನ್ನ ಸ್ವಲ್ಪ ಅರ್ಧ ಗ್ಲಾಸ್ ಆಗುವಷ್ಟು ನೀರ್ ಹಾಕಿ ಇನ್ನು ಎರಡನೇ ಸರಿ ಮತ್ತೆ ಹಾಲು ತೆಗೆದುಕೊಳ್ತಾ ಇದ್ದೀನಿ. ಇರುತ್ತೆ ಅದ್ರಲ್ಲಿ ಸ್ವಲ್ಪ ಸ್ವಲ್ಪ, ಹಾಗಾಗಿ ಇಲ್ಲಾಂದ್ರೆ ನೀವು ಇನ್ನೊಂದ್ಸಲ ಜಾರಿಗೆ ಹಾಕ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡಿ ಕೂಡ ಕಾಯಿ ಹಾಲು ತೆಗೆದುಕೊಳ್ಬೋದು. ನೋಡಿ, ಇಷ್ಟು ಹಾಲು ಸಿಕ್ಕಿದೆ ಕಾಯಿ ಹಾಲು. ಜಾಸ್ತಿ ತೆಳುವಾಗಿ ಮಾಡ್ಕೊಂಡ್ರೆ ನಮ್ಗೆ ಕಾಯಿಸುವಾಗ ತುಂಬಾ ಹೊತ್ತು ಬೇಕಾಗುತ್ತೆ ಗಟ್ಟಿ ಆಗೋದಕ್ಕೆ. ಈಗ ಒಂದು ಅಗ್ಲ ಪಾತ್ರೆ ಇಟ್ಕೊಂಡು ಅದ್ರಲ್ಲಿ ಕಾಯಿ ಹಾಲನ್ನ ಹಾಕೊಳ್ತಾ ಇದ್ದೀನಿ. ಕಾಯಿ ಹಾಲು ಸ್ವಲ್ಪ ಬಿಸಿ ಆಗೋ ತನಕ ಬಿಡಿ. ಆ ನಂತರ ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕೊಂಡಿದ್ದೀನಿ. ಸಾಕಾಗುತ್ತೆ ಇಷ್ಟು ಸಕ್ಕರೆ. ನನ್ಗೆ ಕಾಯಿ ಹಾಲು ಒಂದು ಮೂರು ಕಪ್ ಆಗುವಷ್ಟು ಕಾಯಿ ಹಾಲು ಸಿಕ್ಕಿತ್ತು, ಅದಕ್ಕೆ ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕೊಂಡಿದ್ದೀನಿ. ಆ ಸ್ವೀಟ್ ಕರೆಕ್ಟ್ ಆಗಿರುತ್ತೆ, ಜಾಸ್ತಿ ಸ್ವೀಟ್ ಆದ್ರೇನು ಮಕ್ಕಳು ತಿನ್ನಲ್ಲ. ಈಗ ಅದು ಕುದಿ ಬರೋ ತನಕ ಬಿಟ್ಟು ಆ ನಂತರ ಇಲ್ಲಿ ಒಂದು ತಟ್ಟೆ ಅಥವಾ ಬೌಲ್ಗೆ ಚಿಕ್ಕ ಟೀ ಗ್ಲಾಸ್ ಅಲ್ಲಿ ಎರಡು ಕಪ್ ಆಗುವಷ್ಟು, ಎರಡು ಗ್ಲಾಸ್ ಆಗುವಷ್ಟು ಹಾಲು ಹಾಕೊಂಡಿದ್ದೀನಿ. ಹಾಲು ಹಾಕಿ ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕೊಂಡಿದ್ದೀನಿ. ಚೆನ್ನಾಗಿ ಗಂಟಿಲ್ದಿರೋ ತರ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಲಲ್ಲಿ ಕೆನೆ ಇರೋ ಹಾಲು ತೆಗೆದುಕೊಳ್ಳಿ, ಆದಷ್ಟು ಚೆನ್ನಾಗಿರುತ್ತೆ ಐಸ್ ಕ್ರೀಮು. ಹಾಗಾಗಿ ಆ ದಪ್ಪ ಹಾಲಿದ್ರೆ ಒಳ್ಳೇದು. ಈಗ ಒಂದು ಕಪ್ ಆಗುವಷ್ಟು ಹಾಲಾಗಿತ್ತು, ಎರಡು ಟೀ ಗ್ಲಾಸ್ ಆಗುವಷ್ಟು. ಅದನ್ನ ಹಾಕಿ ಆ ಆ ಕೊಕೊನಟ್ ಮಿಲ್ಕ್ ಕಾಯಿ ಹಾಲು ಕುದೀತಾ ಇರುತ್ತಲ್ವಾ, ಅದರಲ್ಲಿ ಹಾಕಿ ಹಾಕಿದ ತಕ್ಷಣ ನಾವು ಕಾರ್ನ್ಫ್ಲೋರ್ ಮಿಕ್ಸ್ಚರ್ ಅದು ಹಾಕಿದ್ಮೇಲೆ ಆ ಕನ್ಸಿಸ್ಟೆನ್ಸಿಯಲ್ಲಿ ಅದು ತಿಕ್ಕಾಗ್ತಾ ಬರುತ್ತೆ. ನೋಡ್ತಾ ಇದೀರಲ್ವಾ, ಒಂಥರ ದಪ್ಪ ಆಗ್ತಾ ಬರುತ್ತೆ. ಇನ್ನೂ ಸ್ವಲ್ಪ ಆ ದಪ್ಪ ಆಗೋ ತನಕ ಒಂದ್ ಐದ್ ನಿಮಿಷ ಕೈ ಬಿಡದೆ ಈ ತರ ಅಲ್ಲಾಡ್ಸಿ, ಆ ಮೀಡಿಯಂ ಫ್ಲೇಮ್ ಅಲ್ಲಿ, ಹೈ ಫ್ಲೇಮ್ ಇಟ್ಕೊಳ್ಬೇಡಿ. ನೋಡ್ತಾ ಇದ್ರಲ್ವಾ, ತಿಕ್ಕಾಗಿ ಬಂದಷ್ಟು ಒಳ್ಳೇದು. ಈಗ ಅದ್ರ ಸ್ವಲ್ಪ ತಣ್ಣಗಾಗೋ ತನಕ ಬಿಟ್ಟು ಇನ್ನೊಂದ್ಸಲ ಮಿಕ್ಸಿ ಜಾರಿಗೆ ಹಾಕಿ ಆನ್ ಅಂಡ್ ಆಫ್ ಮಾಡ್ಕೊಳ್ಳಿ ಸಾಕು. ಜಾಸ್ತಿಯಾಗಿ ನಾವು ಗ್ರೈಂಡ್ ಮಾಡಕ್ ಹೋಗ್ಬಾರ್ದು, ಆನ್ ಅಂಡ್ ಆಫ್ ಮಾಡ್ಕೊಳ್ಬೇಕು. ನೋಡ್ತಾ ಇದೀರಲ್ವಾ, ಒಂದ್ ಸೆಕೆಂಡ್ ಅಥವಾ ಎರಡ್ ಸೆಕೆಂಡ್ ಅಲ್ಲಿ ಆನ್ ಅಂಡ್ ಆಫ್ ಮಾಡಿದ್ರೆ ಇದು ರೆಡಿ ಆಗುತ್ತೆ. ಈಗ ನೀವು ಯಾವ್ದೇ ತರ ಐಸ್ ಕ್ರೀಮ್ ಮೋಲ್ಡ್ ಇದ್ರೆ ಐಸ್ ಕ್ರೀಮ್ ಮೋಲ್ಡ್ ಅಲ್ಲಿ ಹಾಕೊಳ್ಬೋದು, ಇಲ್ಲ ಈ ತರ ಟೀ ಗ್ಲಾಸು ಆ ತರ ಇರುತ್ತಲ್ವಾ ಅದ್ರಲ್ಲಿ ಹಾಕೊಳ್ಬೋದು. ನಾನು ಮೋಲ್ಡ್ ಇರ್ಲಿಲ್ಲ, ಹಾಗಾಗಿ ಗ್ಲಾಸ್ ಅಲ್ಲಿ ಹಾಕಿ ಈ ತರ ನಿಮ್ಮ ಹತ್ರ ಫಾಯಿಲ್ ಪೇಪರ್ ಇದ್ರೆ ಫಾಯಿಲ್ ಪೇಪರ್ ಯೂಸ್ ಮಾಡಿ. ನಾನು ಈ ತರ ತಟ್ಟೆ ಸಿಗುತ್ತಲ್ವಾ ಅದಿತ್ತು, ಅದನ್ನೇ ಹಾಕಿ ಈ ತರ ಕವರ್ ಮಾಡ್ತಾ ಇದ್ದೀನಿ. ನೀವು ರಬ್ಬರ್ ಇದ್ರೆ ರಬ್ಬರ್ ಹಾಕಿ ಕೂಡ ಕವರ್ ಮಾಡ್ಕೊಳ್ಬೋದು. ಒಟ್ಟು ಒಟ್ನಲ್ಲಿ ಇದಿಲ್ಲ ಅಂದ್ರೆ ಪ್ಲಾಸ್ಟಿಕ್ ಪೇಪರ್ ಕಟ್ ಮಾಡ್ಬಿಟ್ಟು ಕ್ಲೋಸ್ ಮಾಡಿ, ಕ್ಲೋಸ್ ಆದ್ರೆ ಸಾಕು ಅಷ್ಟೇ. ಆ ಅದ್ರಲ್ಲಿ ಅದ್ರೊಳಗಡೆ ನಾವು ಫ್ರಿಡ್ಜ್ ಒಳಗಡೆ ಇಟ್ಟಾಗ ಐಸ್ ಅದ್ರೊಳಗಡೆ ಹೋಗ್ಬಾರ್ದು. ಹಾಗಾಗಿ ಆಮೇಲೆ ಈ ತರ ಹೋಲ್ ಮಾಡ್ಬಿಟ್ಟು ಐಸ್ ಕ್ರೀಮ್ ಸ್ಟಿಕ್ ಇದ್ರೆ ಅದ್ರಲ್ಲಿ ಹಾಕಿ ಇಡಿ. ಆನಂತರ ಉಳ್ದಿರುವಂತದ್ದನ್ನ ಈ ತರ ಯಾವ್ದಾದ್ರು ಆ ಬಾಕ್ಸ್ ಇದ್ರೆ ಅದ್ರಲ್ಲಿ ಹಾಕಿ ಹ್ಮ್ ಫ್ರಿಡ್ಜ್ ಅಲ್ಲಿ ಇಟ್ರೆ, ಡೀಪ್ ಫ್ರೀಜರ್ ಅಲ್ಲಿ ಇಡ್ಬೇಕು. ಒಂದು ರಾತ್ರಿ ಎಲ್ಲ ಇಟ್ರು ಒಳ್ಳೇದು, ಇಲ್ಲ ಒಂದ್ ಏಟ್ ಅವರ್ಸ್ ಆದ್ರೂ ಇಡ್ಲೇಬೇಕು. ಆ ನೋಡ್ತಾ ಇದೀರಲ್ವಾ, ಆ ಏಟ್ ಅವರ್ಸ್ ಆದ್ಮೇಲೆ ನಾನು ರಾತ್ರಿ ಎಲ್ಲ ಇಟ್ಟಿದ್ದೆ. ಆ ಇವಾಗ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದೀರಲ್ವಾ ನೀವೇ, ತುಂಬಾನೇ ಚೆನ್ನಾಗಿ ಆಗಿತ್ತು. ಓಪನ್ ಮಾಡಿದ ತಕ್ಷಣ ನಿಮ್ಗೆ ತೆಗಿಯಕ್ಕೆ ಕಷ್ಟ ಅನ್ಸಿದ್ರೆ ಸ್ವಲ್ಪ ನೀರಲ್ಲಿ ಹಿಂಗೆ ತೆಗ್ದು ಹೊರಗಡೆ ನೀರಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ತೆಗೀರಿ, ಅವಾಗ ಚೆನ್ನಾಗಿ ತೆಗಿಯಕ್ಕೆ ಈಸಿ ಆಗುತ್ತೆ. ಈ ತರ ಪೇಪರ್ ಗ್ಲಾಸ್ ಆದ್ರೆ ಕಟ್ ಮಾಡಿ ಹಾಗೆ ನಾವು ಈ ತರ ಓಪನ್ ಮಾಡ್ಕೊಳ್ಬೋದು, ಏನು ತೊಂದ್ರೆ ಆಗಲ್ಲ. ಸ್ಟೀಲ್ ಗ್ಲಾಸ್ ಅಲ್ಲಿ ಆದ್ರೆ ನಾವು ಸ್ವಲ್ಪ ಹೊತ್ತು ನೀರಲ್ಲಿ ಹಿಂಗೆ ಹಾಕಿ ತೆಗ್ದ್ಬಿಟ್ರೆ ಆ ನಂತರ ಕೈಯಲ್ಲಿ ಸ್ವಲ್ಪ ಹಿಂಗ್ ತಿರ್ಗ್ಸಿದ್ರೆ ಆರಾಮಾಗಿ, ನೋಡ್ತಾ ಇದೀರಲ್ಲ, ಈ ತರ ತಿರ್ಸ್ಕೊಂಡ್ರೆ ಆರಾಮಾಗಿ ಆ ಬಿಟ್ಕೊಳ್ಳುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ ತೆಗಿಯುವಾಗ. ಇಷ್ಟೇ coconut ice cream, coconut milk ice cream. ನಿಮ್ಗೆ ಇದಕ್ಕೆ ಬೇಕಿದ್ರೆ ಡ್ರೈ ಫ್ರೂಟ್ಸ್, ಚಾಕ್ಲೇಟ್ಸ್ ಏನಾದ್ರೂ ಹಾಕೊಳ್ಬೋದು. ತುಂಬಾನೇ ಫ್ಲೇವರ್ಫುಲ್ ಆಗಿ ತುಂಬಾನೇ ಚೆನ್ನಾಗಾಗಿತ್ತು. ಆ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಮಕ್ಳಿಗೂ ಇಷ್ಟ ಆಗುತ್ತೆ, ನಿಮ್ಮ ಮನೆಯವರಿಗೂ ಇಷ್ಟ ಆಗುತ್ತೆ. ಆ ಯಾವಾಗ್ಲೂ ಹೊರಗಡೆ ತಿಂದು ಬೇಜಾರಾಗಿದ್ದಾಗ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋಕು ಆರಾಮಾಗಿ ಚೆನ್ನಾಗಿದೆ, ಏನು ಕಷ್ಟ ಅನ್ಸಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ನೀವು ಟ್ರೈ ಮಾಡಿ ನೋಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. Thank you for watching. See you in the next video.